ಹೀಗೆ ಇತ್ತ ಪಾದಯಾತ್ರೆ, ಅತ್ತ ಜನಾಂದೋಲನ. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ನಾಯಕರು ಅಬ್ಬರಿಸಿದ್ರೆ, ರಾಮನಗರದಲ್ಲಿ ವಿಪಕ್ಷ ನಾಯಕರು ಶಕ್ತಿ ಪ್ರದರ್ಶಿಸಿದ್ರು. ಹೌದು, ಜೆಡಿಎಸ್, ಬಿಜೆಪಿ ಹಾಗೆ ಕಾಂಗ್ರೆಸ್ ನಾಯಕರ ನಡುವೆ ಪಾದಯಾತ್ರೆ ಜಟಾಪಟಿ ಜೋರಾಗಿ ನಡೀತಾ ಇದೆ. ಹೋದಲ್ಲೆಲ್ಲ ನಾಯಕರು ಒಬ್ರಿಗೊಬ್ರು ಮಾತಿನ ಚಾಟಿ ಬೀಸ್ತಾ ಇದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಾಗಿನ ರಿಪೋರ್ಟ್ ನೋಡ್ಕೊಂಬರೋಣ.
ಮೈಸೂರು ಯಾತ್ರೆಯ ಎರಡನೇ ದಿನ ಮುಕ್ತಾಯ. ರಾಮನಗರದಲ್ಲಿ ದೋಸ್ತಿ ನಾಯಕರ ಶಕ್ತಿ ಪ್ರದರ್ಶನ. ನಿನ್ನೆ ಕಹಳೆ, ಇವತ್ತು ತಮಟೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಮರ ಸಾರಿರೋ ಮೈಸೂರು ಪಾದಯಾತ್ರೆ 2 ದಿನ ಪೂರೈಸಿದ. ನಿನ್ನೆ ಕೆಂಗೇರಿಯಲ್ಲಿ ಕಹಳೆ ಮೊಳಗಿಸಿದ್ದ ದೋಸ್ತಿಗಳು ಇವತ್ತು ತಮಟೆ ಬಾರಿಸುವ ಮೂಲಕ ನಡಿಗೆ ಆರಂಭಿಸಿದ್ರು. ಬಿಡದಿಯಿಂದ ರಾಮನಗರದವರೆಗೆ 22 ಕಿಲೋಮೀಟರ್ ಸಾಗಿ ಸಿಎಂ ರಾಜೀನಾಮೆಗೆ ಬಿಗಿ ಪಟ್ಟು ಹಿಡಿದ್ರು. ಕೇಂದ್ರ ಸಚಿವ ಕುಮಾರಸ್ವಾಮಿ, ವಿಜಯೇಂದ್ರ ಸೇರಿದಂತೆ ಘಟಾನುಘಟಿ ನಾಯಕರೇ ರಸ್ತೆಯಲ್ಲೇ ಹೆಜ್ಜೆ ಹಾಕ್ತಿದ್ರೆ ಕಾರ್ಯಕರ್ತರ ಹುಮ್ಮಸ್ಸಿಗೆ ಪಾರವೇ ಇರಲಿಲ್ಲ.
ಕೊಡಲೇಬೇಕು, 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 ಕೊಡಲೇಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಭ್ರಷ್ಟ ಸರ್ಕಾರಕ್ಕೆ, ಕಾಂಗ್ರೆಸ್ ಭ್ರಷ್ಟ ಸರ್ಕಾರ.
ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಕಾಂಗ್ರೆಸ್ ನಿದ್ದೆಗೆಡಿಸಿದೆ. ಬಿಡದಿಯಲ್ಲಿ ಕಾಂಗ್ರೆಸ್ ನಾಯಕರ ವಿರುದ್ಧ ಎಚ್ಡಿಕೆ ವಾಗ್ದಾಳಿ. ಬಿಡದಿಯಲ್ಲಿ ಅಬ್ಬರಿಸಿದ ಕುಮಾರಸ್ವಾಮಿ ರಾಜ್ಯ ಸರ್ಕಾರ ಹಾಗೂ ಡಿಸಿಎಂ ಡಿಕೆ ವಿರುದ್ಧ ಒಂದೊಂದೇ ವಾಗ್ಬಾಣವನ್ನ ಬಿಟ್ಟಿದ್ದಾರೆ.
ಬಿಜೆಪಿ ಮತ್ತು ಜೆಡಿಎಸ್ನ ಹೊಂದಾಣಿಕೆ, ಬಿಜೆಪಿ ಮತ್ತು ಜೆಡಿಎಸ್ನ ಹೊಂದಾಣಿಕೆ ಕಾಂಗ್ರೆಸ್ ನಾಯಕರುಗಳನ್ನು ನಿದ್ದೆಗೆಡಿಸಿದೆ. ಅವ್ರು ನಿದ್ದೆ ಮಾಡ್ತಕ್ಕಂಥ ಪರಿಸ್ಥಿತಿ ಉಳಿದಿಲ್ಲ ಇವತ್ತು.
ಭಯ ಶುರುವಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಪಾದಯಾತ್ರೆ ಮುಂಚಿತವಾಗಿ ಅವ್ರ ಯಾತ್ರೆಯನ್ನು ಕೈಗೊಳ್ತಾ ಇರಲಿಲ್ಲ. ಏನು ಪಶ್ಚಾತ್ತಾಪ ಯಾತ್ರೆ ಮಾಡ್ತಾ ಇದ್ದಾರೆ ಇವತ್ತು ಕಾಂಗ್ರೆಸ್ನವರು, ನಿನ್ನೆ ಮೊನ್ನೆಯಿಂದ ಬಿಡದಿಯಿಂದ ಶುರು ಮಾಡಿರ್ತಕ್ಕಂಥವ್ರು.
ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ನಾಯಕರ ಜನಾಂದೋಲನ. ಅತ್ತ ಎನ್ಡಿಎ ನಾಯಕರು ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಿದ್ರೆ, ಇತ್ತ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ನಾಯಕರು ಜನಾಂದೋಲನ ಸಮಾವೇಶವನ್ನ ನಡೆಸಿದ್ರು. ಉಪಚುನಾವಣೆಗೆ ವೇದಿಕೆ ಸಜ್ಜಾಗಿರೋ ಚನ್ನಪಟ್ಟಣದಲ್ಲಿ ಕೈ ನಾಯಕರು ಕಹಳೆ ಮೊಳಗಿಸಿದ್ರು. ಮೈತ್ರಿ ಪಡೆಯ ಕಾರ್ಯಕ್ರಮಕ್ಕೆ ಪ್ರತ್ಯಸ್ತ್ರ ಬಿಟ್ಟಿರೋ ಸಮಾವೇಶಕ್ಕೆ ಡಿಸಿಎಂ ಡಿಕೆ ಸೇರಿದಂತೆ ಅನೇಕ ಸಚಿವರು ಸಾಥ್ ನೀಡಿದ್ರು.
ವಿಪಕ್ಷಗಳದ್ದು ಪಾಪ ವಿಮೋಚನಾ ಪಾದಯಾತ್ರೆಯಿಂದ ಟೀಕೆ. ವಿಪಕ್ಷಗಳ ಪಾದಯಾತ್ರೆಗೆ ಚನ್ನಪಟ್ಟಣದ ವೇದಿಕೆ ಮೇಲೆ ನಿಂತು ಸಚಿವರು ಬೆಂಕಿ ಉಗುಳಿದ್ರು. ಇದು ಪಾಪ ವಿಮೋಚನಾ ಪಾದಯಾತ್ರೆ ಅಂತ ಡಿಕೆ ಕಾಲೆಳೆದ್ರೆ ಸಚಿವ ಜಮೀರ್ ಅಹಮದ್ ಖಾನ್ ಎಚ್ಡಿಕೆ ಖಾಕಿ ಚಡ್ಡಿ ಹಾಕಿದ್ದಾರೆ ಅಂತ ಲೇವಡಿ ಮಾಡಿದ್ರು.
ಇದು ಬಿಜೆಪಿ ಜನತಾದಳ ಪಾದಯಾತ್ರೆ ಅಲ್ಲ, ಇದು ಪಾಪ ವಿಮೋಚನಾ ಪಾದಯಾತ್ರೆ.
ಕುಮಾರಸ್ವಾಮಿ ಬಹಳ ಹತ್ರದಲ್ಲಿ ನೋಡಿದ್ದೀನಿ ನಾನು. 24 ಗಂಟೆಯಲ್ಲಿ 16 ಗಂಟೆ ಜೊತೆ ಇರೋನು. ಎಲ್ಲಾ ವಿದ್ಯಾಗಳು ಕುಮಾರಸ್ವಾಮಿ ನೋಡ್ಕೊಂಡೆ, ಒಂದ್ ನೋಡಿರ್ಲಿಲ್ಲ ಅವರು. ಅವ್ನ್ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇರೋದು ನೋಡಿಲ್ಲ ಅಂತ ಬಹಳ ಸತಿ ಹೇಳಿದೆ. ಅವ್ರು ಸಾಬೀತ್ ಪಡಿಸಿದಾರೆ ಇವತ್ತು ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು. ಆ ಪ್ಯಾಂಟಲ್ಲಿ ಕಾಕಿ ಚಡ್ಡಿ ಇದೆ ಅಂತ ಇವತ್ತು ಗಟ್ಟಿ ಕಾಕಿ ಚಡ್ಡಿ ಬಿಜೆಪಿಯಲ್ಲಿ ಹಾಕೊಂಡಿದ್ದಾರೆ ಅಂದ್ರೆ ಕುಮಾರಸ್ವಾಮಿ ಅವರೇ.
ಒಂದ್ ಕಡೆ ವಿಪಕ್ಷಗಳ ಪಾದಯಾತ್ರೆ, ಮತ್ತೊಂದ್ ಕಡೆ ಆಡಳಿತ ಪಕ್ಷದ ಜನಾಂದೋಲನ. ಹೀಗೆ ರಾಜಕೀಯ ಜಟಾಪಟಿ ನಡೀತಿರೋ ಎರಡು ಕಾರ್ಯಕ್ರಮಗಳಿಂದ ರಾಜಕೀಯ ಅಖಾಡ ರಣರಂಗವಾಗಿರೋದಂತೂ ಸುಳ್ಳಲ್ಲ. ಸೈಯದ್ ಕಿರಣ್ ಹನಿಯಡ್ಕ ಜೊತೆ ಸುನೀಲ್, TV9 Ramanagara.